ನಮಸ್ತೆ ಎಲ್ರಿಗೂ. ನಾವಿರುವಂಥದ್ದು ಆದಿಗುರು ಶಂಕರಾಚಾರ್ಯ ಪೀಠ, ಶ್ರೀನಗರ, ಜಮ್ಮು ಆ್ಯಂಡ್ ಕಾಶ್ಮೀರದಲ್ಲಿ. ತಾವು ನೋಡ್ಬೋದು, ಅದ್ಭುತವಾದ ಜಾಗ, ಪ್ರಕೃತಿಗಳ ಮಧ್ಯದಲ್ಲಿ ಕೂಡಿರುವಂಥದ್ದು ಒಂದು ವಿಶೇಷವಾದ ಜಾಗ.
अंदर नहीं, मंदिर के अंदर नहीं, बाहर रोड पे।
का मंदिर कहाँ से, इधर से है क्या?
इधर से उत्तर है ना।
यहाँ अलाउड नहीं है?
अलाउड है।
Mobile, mobile.
Allowed है।
तमिलनाडु।
ಕರ್ನಾಟಕ, ಉಡುಪಿ.
ಕಾಶ್ಮೀರ ಅಂತಂದಮೇಲೆ ಭಯ ಅಂತೂ ಖಂಡಿತ ಇದ್ದೇ ಇರುತ್ತೆ. ಯಾಕಂದರೆ ಇತ್ತೀಚೆಗೆ ನಡೆದ ಪಹಲ್ಗಾಮ್ ದುರಂತ ಕೂಡ ಒಂದು ದೊಡ್ಡ ನೋವಿನ ಸಂಗತಿ. ಹಾಗೆ ಇನ್ನು ಮುಂದೆ ಅದು ಯಾವುದು ನಡೆಯಲ್ಲ. ಯಾಕಂದರೆ ಕೇಂದ್ರ ಸರ್ಕಾರದವರು ತುಂಬಾ ಸ್ಟ್ರಾಂಗ್ ಆಗಿರುವಂತಹ ನಮ್ಮ ಮಿಲಿಟ್ರಿ ಪಡೆಗಳನ್ನು ಇಲ್ಲಿ ನಿಯೋಜಿಸಿದ್ದಾರೆ. ಎಲ್ಲರೂ ಬಂದು ಇಲ್ಲಿನ ಪ್ರಕೃತಿ ವಿಸ್ಮಯವನ್ನು ನೋಡ್ಕೊಂಡು ಹೋಗಬೇಕಾಗಿದೆ ಅಷ್ಟೇ.
ಜಯ ಸೀತಾರಾಮ್, ಜಯ ರಾಧಾ ರಾಮ್.
ಆದಿಗುರು ಶಂಕರಾಚಾರ್ಯರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟ ದೇಶದ ಪ್ರಮುಖ ಸಾಧಕರು ದಿಲ್ಜಿತ್ ದೋಸಂಜ್, ಹಾಗೆ ಮಾಜಿ ಪ್ರಧಾನಿ HD ದೇವೇಗೌಡರು, ಹಾಗೆ ಖ್ಯಾತ ಗಾಯಕ ಸೋನು ನಿಗಮ್ ಮತ್ತು ಕ್ರಿಕೆಟರ್ ಸಚಿನ್ ತೆಂಡೂಲ್ಕರ್ ಕೂಡ ಇಲ್ಲಿ ಭೇಟಿ ನೀಡಿರುತ್ತಾರೆ.
विदेहि परमां श्रियं रूपं देहि जयं देहि यशो देहि
ಗೌರಿಕುಂಡ.
ಗೌರಿಕುಂಡ ಚರಣೇಂಬಿಕೆ ರೂಪಂ ದೇಹಿ ಜಯಂ ದೇಹಿ ದ್ವಿಷೋ ಜಹಿ ವಿದ್ಯಾವಂತಂ ಯಶಸ್ವಂತಂ.
ಗೌರಿ, ಗೌರಿ, ಗೌರಿ ಕುಂಡ ಅಂದ್ರೆ ಅಂತ ತೀರ್ಥಸ್ಥಳ. ತೀರ್ಥಸ್ಥಳ. ಇದು ಸಣ್ಣ ಮಾಡೋಕಾತಿಲ್ಲ ಮೊಬೈಲ್ ಇದು ಎಷ್ಟು.
ಆದಿಗುರು ಶಂಕರಾಚಾರ್ಯ ಕಿ ಜೈ.